2025ರಲ್ಲಿ ಏನೆಲ್ಲ ಆಗತ್ತೆ, ಏನೆಲ್ಲ ನಿರೀಕ್ಷೆಗಳಿದೆ ಅನ್ನೋದನ್ನು ಕೂಡ ಹೇಳ್ತೀನಿ. ಕೆಲವು 5 ಪ್ರಶ್ನೆಗಳಿದೆ. ಅಂದರೆ ಭಾಳ ಮುಖ್ಯವಾಗಿ ನರೇಂದ್ರ ಮೋದಿ ಅವರಿಗೆ ಈ ನವೆಂಬರ್ 17ನೇ ತಾರೀಕಿನಂದು, ಈ ವರ್ಷದ ನವೆಂಬರ್ 17ನೇ ತಾರೀಕಿನಂದು 75 ವರ್ಷ ಪೂರ್ತಿಯಾಗತ್ತೆ. ಪ್ರಧಾನಿಯಾಗಿ ಮುಂದುವರಿತಾರಾ? ಏಯ್ ಯಾಕ್ರಿ ಪ್ರಶ್ನೆ ಕೇಳ್ತಾ ಇದ್ದೀರಿ ಅಂತಂದರೆ, ಇಲ್ಲಪ್ಪ, BJPಯಲ್ಲಿ ಒಂದು ರೂಲ್ಸ್ ಇದೆ, 75 ವರ್ಷ ಕಳೆದವರಿಗೆ ಯಾವುದೇ ಅಧಿಕಾರ ಇರೋದಿಲ್ಲ, MLA MP seat ಕೊಡೋದಿಲ್ಲ ಅಂಥೇಳಿ. ಅದು ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾಗಲೇ ಆದಂಥ ಕಾನೂನು, ಆಂತರಿಕ ಕಾನೂನು BJPಯಲ್ಲಿ. ಅವರು ಅದನ್ನು ಫಾಲೋ ಮಾಡದೇ ಇರ್ತಾರ ಅನ್ನುವಂಥ ಪ್ರಶ್ನೆ ಬರೋದಿಲ್ವ ನಿಮಗೆ? ಬಂದೇ ಬರುತ್ತೆ. ಸೊ ಅದರ ಬಗ್ಗೆ ಕೂಡ ಮಾತಾಡ್ತೀನಿ. ಈ ನಡುವೆ ರಾಜ್ಯದಲ್ಲಿ congress ಗೆದ್ದ ದಿನ ನಿಮ್ಗೆ ಗೊತ್ತಿದೆ, ಸಿದ್ದರಾಮಯ್ಯ ಹಾಗೂ DK Shivakumar ನಡುವೆ ನಾನು ಮುಖ್ಯಮಂತ್ರಿ ನಾನು ಮುಖ್ಯಮಂತ್ರಿ ಅಂತೇಳಿ ಫೈಟ್ ಆಯಿತು. ಡೆಲ್ಲಿಯಲ್ಲಿ 2-3 ದಿವಸ ಅಲ್ಲೇ ಇರಬೇಕಾಗಿ ಬಂತು. ಕೊನೆಗೆ ಏನೋ ಒಂದು ಒಪ್ಪಂದ ಆಗಿದೆ ಅಂತ ಕೇಳಿಬಂತು. ಮೊನ್ನೆ ಮೊನ್ನೆ ಕೂಡ ಸಿದ್ದರಾಮಯ್ಯನವರು ಮತ್ತು DK Shivakumar ಕೆಲವು ಹೇಳಿಕೆಗಳನ್ನು ಕೊಟ್ಟರು, ಹೌದು ಒಪ್ಪಂದ ಆಗಿದೆ, ಒಂದು ಮಾತುಕತೆ ಆಗಿದೆ ಕೆಲವರ ಮುಂದೆ ಅಂತೇಳಿ. ಸಾಧಾರಣವಾಗಿ ರಾಜಕೀಯ ವಲಯದಲ್ಲಿ ಗೊತ್ತಿರುವಂಥ ಮಾತೇನು, 50-50, 2.5 ವರ್ಷ ಸಿದ್ದರಾಮಯ್ಯ ಅವರು, 2.5 ವರ್ಷ DK Shivakumar ಅವರು ಅಧಿಕಾರ ಮಾಡ್ತಾರೇನೋ ಅಲ್ವಾ? ಒಂದು ವೇಳೆ ಅದು ಹೌದು ಅಂದಾದರೆ 2.5 ವರ್ಷ ಸಿದ್ದರಾಮಯ್ಯ, 2.5 ವರ್ಷ DK Shivakumar, ಆ ಥರ ಒಪ್ಪಂದ ಆಗಿದೆ ಹೌದು ಅಂತಂದರೆ, ಈ 2025ರಲ್ಲಿ CM Siddaramaiah ಬದಲಾವಣೆ ಆಗ್ತಾರೆ, ಬದಲಾವಣೆ ಆಗಬೇಕಾಗತ್ತೆ, ಆಗೋದು ಫಿಕ್ಸ್. ಸೊ ಇಂಥ ಒಂದು ಕುತೂಹಲಕಾರಿಯಾಗಿರುವಂಥ ಒಂದು ಸ್ಟೋರಿ ನಿಮ್ಮ ಮುಂದೆ ತಂದಿದ್ದೀವಿ, ಬನ್ನಿ ನೋಡೋಣ.
2025ರಲ್ಲಿ ಸಿಎಂ ಬದಲಾವಣೆ ಆಗತ್ತಾ? ಡಿಕೆ ಶಿವಕುಮಾರ್ಗೆ ಪಟ್ಟ ಒಲಿಯುತ್ತಾ? ರಾಜ್ಯ congress ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗಾಗ ಸದ್ದು ಮಾಡ್ತಲೇ ಇರುತ್ತೆ. ಕೆಪಿಸಿಸಿ ಅಧ್ಯಕ್ಷ dk shivakumar ಸಿಎಂ ಕುರ್ಚಿ ಮೇಲೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಇತ್ತ ಸಿದ್ದರಾಮಯ್ಯರನ್ನ ಕೆಳಗಿಳಿಸಿದ್ರೆ ಆಗೋ ಸಮಸ್ಯೆಗಳ ಬಗ್ಗೆ ಹೈಕಮಾಂಡ್ ಲೆಕ್ಕ ಹಾಕ್ತಿದೆ. ಇತ್ತೀಚೆಗೆ ಮಾತನಾಡಿದ್ದ dk shivakumar, ಕರ್ನಾಟಕದಲ್ಲಿ ಸದ್ಯಕ್ಕೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ, ಅಧಿಕಾರ ಹಂಚಿಕೆಗೆ ಸಂಬಂಧಿಸಿ ನಮ್ಮ ನಡುವೆ ಒಪ್ಪಂದವಾಗಿರುವುದು ನಿಜ ಎಂದಿದ್ದಾರೆ. ಅದೇ ಮಾತು ಸತ್ಯವೇ ಆಗಿದ್ರೆ ಸಿದ್ದಣ್ಣ ಬದಲು ಡಿಕೆಶಿ ಸಿಎಂ ಆಗ್ತಾರೆ. ಇನ್ನೊಂದೆಡೆ ಸಂಪುಟ ವಿಸ್ತರಣೆಯ ಚರ್ಚೆಗಳು ಕೂಡ ಭಾರೀ ಸದ್ದು ಮಾಡ್ತಿವೆ. ಉಪಚುನಾವಣೆ ಬಳಿಕ ಸಚಿವ ಸಂಪುಟ ಪುನರ್ರಚನೆಯಾಗಲಿದೆ ಅಂತ ರಾಜಕೀಯ ವಲಯದಲ್ಲಿ ಕೇಳಿಬಂದಿತ್ತು. ಆದ್ರೆ ಸಿದ್ದರಾಮಯ್ಯ ಅಧಿವೇಶನಕ್ಕೆ ಮುನ್ನ ಪುನರ್ರಚನೆ ಮಾಡಿದ್ರೆ ಒಡೆದ ಮನೆಯಾಗಿರುವ ಬಿಜೆಪಿಗೆ ಪ್ರಬಲ ಅಸ್ತ್ರ ನೀಡಿದಂತಾಗತ್ತೆ. ಇದೇ ಕಾರಣಕ್ಕೆ ಸಂಪುಟ ಪುನರ್ರಚನೆ ಗೋಜಿಗೆ ಹೋಗಿರಲಿಲ್ಲ. ಆದ್ರೆ ಈಗ ಕಾಲ ಕೂಡಿ ಬಂದಂತೆ ಕಾಣ್ತಿದೆ. Political bureau, Republic Kannada.
ಓಕೆ, ನಾನು ನಿಮಗೆ ಮೊದಲೇ ಹೇಳಿದೆ, ಒಂದು ವೇಳೆ ಈ ಥರದ ಒಪ್ಪಂದ ನಿಜವೇ ಆಗಿದ್ದರೆ ಸಿದ್ದರಾಮಯ್ಯನವರು ಕೆಳಗಿಳಿಬೇಕು, ಪಟ್ಟತ್ಯಾಗ ಮಾಡಬೇಕು, DK Shivakumar ಅವರು ನೂತನ ಮುಖ್ಯಮಂತ್ರಿ ಆಗಬೇಕು ಅಲ್ವಾ? ಅದು 2025ರಲ್ಲಿ ಅಂತೇಳಿ. ಹಾಗಿದ್ರೆ ಸಿದ್ದರಾಮಯ್ಯ ರಾಜೀನಾಮೆ 2025ರಲ್ಲಿ ಸನ್ನಿಹಿತ ಆಗ್ತಾ ಇದೆಯಾ? 1.5 ವರ್ಷ ಆಲ್ರೆಡಿ, 1.75 ವರ್ಷ ಆಗಿದೆ. ಇನ್ನು ಕೆಲವು ತಿಂಗಳ ಕಾಲ ಆದರೆ 2.5 ವರ್ಷ ಆಗುತ್ತೆ. ಆಗ ರಾಜೀನಾಮೆ ಕೊಡ್ತಾರಾ? ರಾಜೀನಾಮೆ ನೀಡಿದರೆ ಪಟ್ಟಕ್ಕೆ ಹಲವರ ರೇಸ್ ಇದೆ. ಆದರೆ ಮುಖ್ಯ ರೇಸಲ್ಲಿರೋದು DK Shivakumar. ಎಲ್ಲರಿಗಿಂತ ಮುಂದಿರೋದೇ DK Shivakumar. ಯಾಕಂದರೆ ಹೈಕಮಾಂಡ್ ಅಂತ ಒಂದು ನಿರ್ಧಾರವನ್ನು ಕೈಗೊಂಡಿದೆ ಅಂತ ಗುಸುಗುಸು ಕೇಳಿ ಬರ್ತಾ ಇದೆ ಅವತ್ತಿಂದ ಇವತ್ತಿನ ತನಕ. DK Shivakumar ಮುಖ್ಯಮಂತ್ರಿ ಆಗ್ಬಿಡ್ತಾರಾ? ಇದರ ನಡುವೆ ಮತ್ತೊಂದು ಹೇಳ್ಬಿಡ್ತೀನಿ ಕೇಳಿ. ನಾನು ಅನೇಕ ಬಾರಿ ಸ್ಟೋರಿ ಮಾಡಿದ್ದೆ. ಒಂದು ವೇಳೆ ಸಿದ್ದರಾಮಯ್ಯನವರು 2025ರ ತನಕ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಯದೆ 2026 ಜನವರಿ, ಫೆಬ್ರವರಿ, ಮಾರ್ಚ್ ತನಕ ಏನಾದರೂ ಮುಖ್ಯಮಂತ್ರಿ ಆಗಿ ಉಳಿದರೆ ದೇವರಾಜ ಅರಸು ಅವರ ದಾಖಲೆಯನ್ನು ಮುರಿತಾರೆ ಅಂತ ಹೇಳಿದ್ದೆ. ಅಂದರೆ 2.5 ವರ್ಷ ಮತ್ತು 3 ತಿಂಗಳು ಮಾಡಬೇಕಾಗತ್ತೆ ಅಂತ ಅಲ್ವಾ? ಅದು ಈಗಲೂ ಫಿಕ್ಸ್ ಇದೆ ಅದು. ಆದರೆ ಹಾಗಾಗಿದೆಯಾ? 3 ವರ್ಷ ಅಂತ ಆಗಿದೆಯಾ ಗೊತ್ತಿಲ್ಲ, 2.5 ವರ್ಷ ಅಂತ ಆಗಿದೆಯಾ ಗೊತ್ತಿಲ್ಲ. 2.5 ವರ್ಷ ಹೌದು ಅಂತ ಅಂದರೆ 2025ರಲ್ಲಿ ಪಟ್ಟ ಬಿಡಲೇಬೇಕಾಗತ್ತೆ. ಆ ಪಟ್ಟ ಬಿಟ್ಟಾಗ ಒಂದು ವೇಳೆ ಅದೇ ಥರ ಅಲ್ಲಿ ಏನಾದರೂ ಹೈಕಮಾಂಡ್ನಲ್ಲಿ ನಿರ್ಣಯವಾಗಿದ್ದರೆ DK Shivakumar ಮುಖ್ಯಮಂತ್ರಿ ಆಗಬೇಕಲ್ವಾ? ಅದರಲ್ಲಿ ಎರಡನೇ ಮಾತೇ ಇಲ್ಲ. ಆದರೆ DKಶಿಯ CM ಕನಸಿಗೆ ಸಿದ್ದು ಆಪ್ತರು ಮೊದಲು ಸವಾಲು ಹಾಕ್ತಾರೆ. ಹಾಕೋಕ್ ಬಿಡ್ತಾರಾ? CM ಆಪ್ತರ ವಲಯದಲ್ಲಿ ಇಬ್ಬರು ಪ್ರಮುಖರಿದ್ದಾರೆ. ಒಂದು MB Patil, ಮತ್ತೊಬ್ಬರು satish jarkiholi. ಸಿದ್ದರಾಮಯ್ಯ ಬಣದ ಶಾಸಕರ ಬಣ ಸಣ್ಣದೇನಲ್ಲ. ಯಾಕಂದರೆ ಸಿದ್ದರಾಮಯ್ಯನವರಿಗೆ ಒಂದು ಅವಕಾಶ ಇದೆ. ಏನು? ಸರಿ, ನಾನು ಇಳಿತೀನಿ, ಮುಂದೆ ಯಾರಾಗಬೇಕು ಅನ್ನೋದನ್ನು ಶಾಸಕರು ತೀರ್ಮಾನ ಮಾಡಲಿ ಅಂತ ಏನಾದರೂ ಹೇಳಿದರೆ ಸಿದ್ದರಾಮಯ್ಯನವರ ಜೊತೆ ಇರುವ ಶಾಸಕರ ಸಂಖ್ಯೆ ಜಾಸ್ತಿ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆ ಶಾಸಕರು DK Shivakumar ಬೇಡ ಅಂತಂದರೆ, ಅಥವಾ ಅದು satish jarkiholi ಅಥವಾ ಯಾರು MB Patil ಆಗಬೇಕು ಅಂತಂದರೆ ಏನು ಗತಿ? ಸಿದ್ದರಾಮಯ್ಯ ಜೊತೆ ಇರುವವರು ನೋಡಿ ಯಾರೆಲ್ಲ, MB Patil, Satish Jarkiholi, ಆಮೇಲೆ ಜಮೀರ್ ಅಹಮದ್ ಖಾನ್ ಇದ್ದಾರೆ, RB Timmapur ಇದ್ದಾರೆ, KJ George ಇದ್ದಾರೆ, MB Patil ಇದ್ದಾರೆ, ದಿನೇಶ್ ಗುಂಡೂರಾವ್ ಇದ್ದಾರೆ, KN Rajanna ಇದ್ದಾರೆ, N Chaluvarayaswamy ಇದ್ದಾರೆ, ಮಹದೇವಪ್ಪ ಇದ್ದಾರೆ, K Venkatesh ಇದ್ದಾರೆ, ಭೈರತಿ ಸುರೇಶ್ ಇದ್ದಾರೆ. ಇವರೆಲ್ಲ ಸಿದ್ದರಾಮಯ್ಯನವರಿಗೆ ಬಹಳ ಆಪ್ತರಾಗಿರುವವರು. DKಶಿಗೆ ಸಿದ್ದರಾಮಯ್ಯ ಆಪ್ತರು ಬೆಂಬಲ ಕೊಡ್ತಾರಾ ಪೂರ್ಣ ಪ್ರಮಾಣದಲ್ಲಿ? ಅದಕ್ಕಲ್ವ ಅವತ್ತಿಂದ ಇವತ್ತಿನ ತನಕ ಹೇಳ್ತಾರೆ DCM ಮಾಡಿ, DCM ಮಾಡಿ, DCM ಮಾಡಿ ಅಂತೇಳಿ. ಸಿದ್ದರಾಮಯ್ಯನವರ ನಂತರ ಸಿದ್ದರಾಮಯ್ಯನವರ ಆಪ್ತರು ಇಲ್ಲಿ ತನಕ ಸಿದ್ದರಾಮಯ್ಯನವರನ್ನ ಇಂದ್ರ ಚಂದ್ರ ಮಾಡಿ ಮುಖ್ಯಮಂತ್ರಿ ಮಾಡೋದಕ್ಕೆ ಆ ಆಪ್ತರು ಕೂಡ ಬಹಳ ಮುಖ್ಯ ಕಾರಣ ಅಲ್ವಾ? ಹಣಕಾಸಿನ ವಿಚಾರದಲ್ಲಿ ಮತ್ತೊಂದು ತುಂಬ ಸುರಿದಿದ್ದಾರೆ ರೀ ದುಡ್ಡೆಲ್ಲ. KJ George ಇರ್ಬೋದು, ಮಹದೇವಪ್ಪ ಇರ್ಬೋದು, ಅಥವಾ satish jarkiholi ಇರ್ಬೋದು, MB Patil ಇರ್ಬೋದು, ಸುಮ್ಮನೆ ಆಗತ್ತಾ? ಆ ಖರ್ಚಿಗೆ ವಾಪಸ್ ಬರಬೇಕಲ್ಲ. DK Shivakumar ಬಂದು ಕೂತ್ರೆ ಅವರ ಬಂಡವಾಳ ಹಾಕಿದ ದುಡ್ಡು ವಾಪಸ್ ಬರಬೇಕಲ್ಲ. ಸೊ ಅವರಿಗೆ ಸ್ಥಾನಮಾನ ಕೊಡಬೇಕಲ್ಲ, ಅವರೇ ಹೇಳ್ಬೋದು ನಮ್ಮನ್ನೇ ಮಾಡಿ ಅಂತೇಳಿ. DKಶಿ ಕೈ ಕೆಳಗೆ ಸಿದ್ದರಾಮಯ್ಯ ಆಪ್ತ ಬಣದವರು ಕೆಲಸ ಮಾಡ್ತಾರಾ? ಕೆಲಸ ಮಾಡ್ತಾರಾ? congress ಗೆಲ್ಲಲು ಸಿದ್ದರಾಮಯ್ಯನವರಷ್ಟೇ DKಶಿ ಕೂಡ ಕಾರಣ, ಎರಡು ಮಾತಿಲ್ಲ. ಫಲಿತಾಂಶ ಬಂದಾಗ DKಶಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ನಾನು ಮಾಡಿರುವ ಕೆಲಸಕ್ಕೆ ಕೂಲಿ ಕೇಳ್ತೀನಿ ಹೈಕಮಾಂಡ್ ಹತ್ರ, ಮುಂದಿನ ದಿನಗಳಲ್ಲಿ ಉತ್ತಮ ಸ್ಥಾನ ಸಿಗುವ ನಿರೀಕ್ಷೆ ಇದೆ. It may be delayed, not denied. ಅದು ಸ್ವಲ್ಪ ದೀರ್ಘವಾಗಬಹುದು. ಅದು ರಿಪಬ್ಲಿಕ್ ಕನ್ನಡದ ಸಮಿಟ್ನಲ್ಲೇ ಹೇಳಿದ್ದು, ಅದು ದೀರ್ಘವಾಗಬಹುದು ಸಮಯ, ಆದರೆ ಸಿಗದೇ ಇರಲು ಸಾಧ್ಯವಿಲ್ಲ, ಸಿಕ್ಕೇ ಸಿಗತ್ತೆ. It may be delayed, not denied. ಈಗ ಕೂಲಿ ಪಡೆದುಕೊಳ್ಳೋ ಕಾಲ ಬಂದೇ ಬಿಡುತ್ತಾ? ಅವ್ರು ಹೇಳಿದ್ರು, ನಾನು ಕೂಲಿ ಪಡ್ಕೋತೀನಿ. ಕೂಲಿ ಸಿಕ್ಕರು ಸಿದ್ದರಾಮಯ್ಯ ಆಪ್ತರು ಸುಮ್ಮನಿರ್ತಾರ? ಹಾಗಂತ ಸುಲಭವಾಗಿ ಕಟ್ಟಿಬಿಡ್ತಾರಾ? satish jarkiholi ಅವರಿವರೆಲ್ಲ ಆರಾಮ್ಸೆ ಇದು ಬಿಡ್ತಾರಾ? ಅಥವಾ ಅವರಿದ್ದರೂ ಕೂಡ ಅವರನ್ನು ಸಂಪುಟದಲ್ಲಿ ಉಳಿಸ್ಕೊಳ್ತಾರಾ? ಈ ಎಲ್ಲ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಕೊನೆಗೆ ಹೇಳುವಂಥ ಮಾತು ಇಷ್ಟೇ, ಎರಡೂವರೆ ವರ್ಷ ಅಂತ ನಿಗದಿಯಾಗಿದ್ದರೆ ಈ ವರ್ಷ ಸಿದ್ದರಾಮಯ್ಯನವರು ಪಟ್ಟದಿಂದ ಕೆಳಗಿಳಿದು ಮತ್ತೊಬ್ಬರಿಗೆ ಪಟ್ಟ ಕಟ್ಟಬೇಕಾಗತ್ತೆ. ನೋಡರು ಮೊದಲು ಸವಾಲು ಹಾಕ್ತಾರೆ, ಹಾಕೋಕ್ ಬಿಡ್ತಾರಾ? CM ಆಪ್ತರ ವಲಯದಲ್ಲಿ ಇಬ್ಬರು ಪ್ರಮುಖರಿದ್ದಾರೆ, ಒಂದು MB Patil, ಮತ್ತೊಬ್ಬರು satish jarkiholi. ಸಿದ್ದರಾಮಯ್ಯ ಬಣದ ಶಾಸಕರ ಬಣ ಸಣ್ಣದೇನಲ್ಲ. ಯಾಕಂದ್ರೆ ಸಿದ್ದರಾಮಯ್ಯನವರಿಗೆ ಒಂದು ಅವಕಾಶ ಇದೆ, ಏನು? ಸರಿ, ನಾನು ಇಳಿತೀನಿ, ಮುಂದೆ ಯಾರಾಗಬೇಕು ಅನ್ನೋದನ್ನು ಶಾಸಕರು ತೀರ್ಮಾನ ಮಾಡಲಿ ಅಂತ ಏನಾದರೂ ಹೇಳಿದರೆ ಸಿದ್ದರಾಮಯ್ಯನವರ ಜೊತೆ ಇರುವ ಶಾಸಕರ ಸಂಖ್ಯೆ ಜಾಸ್ತಿ ಇದೆ, ಅದರಲ್ಲಿ ಎರಡು ಮಾತಿಲ್ಲ. ಆ ಶಾಸಕರು DK Shivakumar ಬೇಡ ಅಂತಂದರೆ, ಅಥವಾ ಅದು satish jarkiholi ಅಥವಾ ಯಾರು MB Patil ಆಗಬೇಕು ಅಂತಂದರೆ ಏನು ಗತಿ? ಸಿದ್ದರಾಮಯ್ಯ ಜೊತೆ ಇರುವವರು ನೋಡಿ ಯಾರೆಲ್ಲ, MB Patil, Satish Jarkiholi, ಆಮೇಲೆ ಜಮೀರ್ ಅಹಮದ್ ಖಾನ್ ಇದ್ದಾರೆ, RB Timmapur ಇದ್ದಾರೆ, KJ George ಇದ್ದಾರೆ, MB Patil ಇದ್ದಾರೆ, ದಿನೇಶ್ ಗುಂಡೂರಾವ್ ಇದ್ದಾರೆ, KN Rajanna ಇದ್ದಾರೆ, N Chaluvarayaswamy ಇದ್ದಾರೆ, ಮಹದೇವಪ್ಪ ಇದ್ದಾರೆ, K Venkatesh ಇದ್ದಾರೆ, ಭೈರತಿ ಸುರೇಶ್ ಇದ್ದಾರೆ. ಇವರೆಲ್ಲ ಸಿದ್ದರಾಮಯ್ಯನವರಿಗೆ ಬಹಳ ಆಪ್ತರಾಗಿರುವವರು. DKಶಿಗೆ ಸಿದ್ದರಾಮಯ್ಯ ಆಪ್ತರು ಬೆಂಬಲ ಕೊಡ್ತಾರಾ ಪೂರ್ಣ ಪ್ರಮಾಣದಲ್ಲಿ? ಅದಕ್ಕಲ್ವ ಅವತ್ತಿಂದ ಇವತ್ತಿನ ತನಕ ಹೇಳ್ತಾರಲ್ಲ, DCM ಮಾಡಿ, DCM ಮಾಡಿ, DCM ಮಾಡಿ ಅಂತೇಳಿ. ಸಿದ್ದರಾಮಯ್ಯನವರ ನಂತರ ಸಿದ್ದರಾಮಯ್ಯನವರ ಆಪ್ತರು ಇಲ್ಲಿ ತನಕ ಸಿದ್ದರಾಮಯ್ಯನವರನ್ನ ಇಂದ್ರ ಚಂದ್ರ ಮಾಡಿ ಮುಖ್ಯಮಂತ್ರಿ ಮಾಡೋದಕ್ಕೆ ಆ ಆಪ್ತರು ಕೂಡ ಬಹಳ ಮುಖ್ಯ ಕಾರಣ ಅಲ್ವಾ? ಹಣಕಾಸಿನ ವಿಚಾರದಲ್ಲಿ ಮತ್ತೊಂದು ತುಂಬ ಸುರಿದಿದ್ದಾರೆ.